ನಮಸ್ಕಾರ, ನನ್ನ ಹೆಸರು ಚಂದ್ರಕಾಂತ್ ಭಂಡಾರಿ ಅಂತ. ನಾನು ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ವಿಜಯನಗರದಲ್ಲಿ ಇದ್ದೆ. ಆಗ ಈ ಕ್ರಾಂತಿರಾಜು ಅವರು ತುಂಬ ಆತ್ಮೀಯತೆಯಿಂದ ಮಾತಾಡ್ತಾ ಇದ್ದರು. ಮತ್ತು ಅನೇಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು ಸಾಲ್ವ್ ಮಾಡೋದ್ರಲ್ಲಿ ಕ್ರಾಂತಿರಾಜು ಅವರು ಸಹಾಯ ಮಾಡ್ತಾಯಿದ್ರು. ಆಮೇಲೆ ಅವ್ರದ್ದು ಪತ್ರಿಕೆ ಕ್ರಾಂತಿ ರಾಜು ಅಂತ, ಕ್ರಾಂತಿ ಅಂತ ಒಂದು ಪತ್ರಿಕೆ ತುಂಬ ಚೆನ್ನಾಗಿ ಬರಿತಾಯಿದ್ರು. ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಅವರು ಹೈಲೈಟ್ ಮಾಡ್ತಾಯಿದ್ರು. ಆಮೇಲೆ ಸೋಮಣ್ಣ ಅವರು ತುಂಬ ಅವರ ಪ್ರಗತಿ ಬಗ್ಗೆ ಪತ್ರಿಕೆಯಲ್ಲಿ ಬರಿತಾಯಿದ್ರು. ಆಮೇಲೆ ವಿಜಯನಗರ ಏರಿಯಾದ ಯಾವುದೇ ಒಂದು ಸಮಸ್ಯೆಗಳಿದ್ದರೆ ಅವರು ನಮಗೆ ಮಾಹಿತಿ ಕೊಡ್ತಾಯಿದ್ರು. ಒಂದು ಥರ ಸೇವಾ ಮನೋಭಾವ ಇರತಕ್ಕಂಥ ಕ್ರಾಂತಿರಾಜು ಇವತ್ತು ಹುಟ್ಟಿದಹಬ್ಬ ಇದೆ ಅವ್ರದ್ದು. ಅವರ ಹುಟ್ಟಿದಹಬ್ಬದ ಆಚರಣೆ ದಿವಸ ಅವ್ರ ಹುಟ್ಟಿ ಹಬ್ಬ ಶುಭಾಶಯಗಳು ಹೇಳಲಿಕ್ಕೆ ಬಂದಿದ್ದೀವಿ.
ಸರ್, ತಾವೆಲ್ಲ ತುಂಬ ದೂರದಿಂದ ನಮ್ಮ ಕ್ರಾಂತಿ ರಾಜ ಅವರ ಹುಟ್ಟಿದ ಹಬ್ಬಕ್ಕೆ ಬಂದಿದ್ದೀರಾ?
ಹೌದೌದು, ನನ್ನ ಹೆಸರು ನನ್ನ ಹೆಸರು ಆನಂದ್ ಅಂತೇಳಿ, ಅಂಬೇಡ್ಕರ್ ಬಹುಜನ್ ಸೇನೆಯ ರಾಜ್ಯಾಧ್ಯಕ್ಷರು. ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಾದ ಕ್ರಾಂತಿರಾಜು ಅವರವರ ಹುಟ್ಟುಹಬ್ಬಕ್ಕೆ ಅವ್ರನ್ನ ಆಶೀರ್ವಚನ ಅಂತೇಳಿ ಬಂದಿದ್ದೀವಿ. ಭಗವಂತ ಅವರಿಗೆ ಆಶೀರ್ವಾದ ಕೊಟ್ಟು ಜೀವನ ಪೂರ್ತಿ ಅವರು ಇದೇ ಸಂತೋಷದಿಂದ ಇರಬೇಕು ಅಂತೇಳಿ ನಾವೆಲ್ಲ ಬಯಸ್ತಾ ಇದ್ದೀವಿ.
ನಮಸ್ಕಾರ ಸ್ನೇಹಿತರೆ, ಇವತ್ತೊಂದಿನ ಕ್ರಾಂತಿಯವರ ಹುಟ್ಟುಹಬ್ಬ. ಹಾಗಾಗಿ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರುಗಳು ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಕಾರ್ಮಿಕರ ವೇದಿಕೆಯಿಂದ ಡಾಕ್ಟರ್ ಮಹೇಶ್ ಹಾಗೂ ನಮ್ಮ ಶಿವಕುಮಾರ್ ಹಾಗೂ ಉಮೇಶ್ ಅವರು, ನಮ್ಮ ಸುಜಯ್ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರುಗಳೆಲ್ಲ ಸೇರಿ ಅವರಿಗೆ ಹುಟ್ಟುಹಬ್ಬದ ಒಂದು ಹಬ್ಬಕ್ಕೆ ನಾವು ಆಶೀರ್ವಾದವನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಶುಭಾಶಯಗಳನ್ನು ಕೂಡ ತಿಳಿಸ್ತಾ ಇದ್ದೀವಿ. ಇವತ್ತಿನ ದಿನ ಕ್ರಾಂತಿಯವರ ಹುಟ್ಟುಹಬ್ಬ ಅಂತಂದ್ರೆ ನಮಗೆಲ್ಲ ಒಂಥರ ಕ್ರಾಂತಿಯವರ ಹಬ್ಬ ಅಂತಂದ್ರೆ ನಮಗೂ ಒಂಥರ ಹಬ್ಬನೇ. ಹಾಗಾಗಿ ನಾವೆಲ್ಲ ಬಂದಿದ್ದೀವಿ, ಅವ್ರಿಗೆ ಶುಭಾಶಯಗಳನ್ನ ತಿಳಿಸಿದ್ದೀವಿ. ಆದ್ರೆ ಇವತ್ತಿನ ದಿನ ಏನು ಇವತ್ತಿನ ದಿನ ನಡೀತಾ ಇದೆ ಈ ಮಟ್ಟಕ್ಕೆ ಅವರ ಒಂದು ವ್ಯಕ್ತಿತ್ವ ಇದೆಯಲ್ಲ, ತುಂಬ ಸರಳ. ಆ ರೀತಿ ಇರೋದ್ರಿಂದ ಒಂದು ಹತ್ತಾರು ಜನ ಅವ್ರ ಜೊತೆ ನಾವು ಒಡನಾಡಿದ್ದೀವಿ. ಅದು ನಿರಂತರವಾಗಿ ನಡ್ಕೊಂಡು ಹೋಗ್ಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ. ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ಚಾಮುಂಡೇಶ್ವರಿ ತಾಯಿಯಲ್ಲಿ ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾವು ಕರ್ಣ ಸರ್, ನಾವು ಮಾಸ್ ಟಿವಿಯಿಂದ ನಮ್ಮ ಫ್ರೆಂಡು ಅಂತ ಹೇಳ್ತಾ ಇದ್ದೀರಿ ತಾವು, ತುಂಬ ಕ್ರಾಂತಿ ರಾಜ ಅವರು, ಅವ್ರ ಬಗ್ಗೆ ತಾವು
ನೋಡಿ, ನನಗೆ ಕ್ರಾಂತಿರಾಜು ಅಂತೇಳಿ ಒಂದು ಸುಮಾರು ಒಂದು ಹದಿನೈದು ವರ್ಷದಿಂದ ಪರಿಚಯ. ಯಾಕೆಂದರೆ ಮೂಡ್ಲುಪಾಳ್ಯನಲ್ಲಿ ನನಗೆ ಅವರು ಪರಿಚಯ ಆದರು. ಜೊತೆಗೆ ಸಂಬಂಧಪಟ್ಟಂಥ ಮೇಯರು ಏನಿದ್ರು ಅವ್ರ ಮೂಲಕ ನನಗೆ ನಮ್ಮ ಕ್ರಾಂತಿರಾಜು ಅವರು ಭಾಳ ನನಗೆ ಆತ್ಮೀಯ ಸ್ನೇಹಿತರಾದರು. ಹೀಗಿದ್ದಾಗ ನಾನು ನಿನ್ನೆ ಔಟ್ ಆಫ್ ಬೆಂಗಳೂರು ಕಡೆ ಇದ್ದೆ. ನನಗೆ ರಾತ್ರಿನೇ ಫೋನ್ ಮಾಡಿದ್ರು, ನೀವು ಬರಲೇಬೇಕು ಅಂತೇಳಿ. ನನ್ನ ಆತ್ಮೀಯ ಸ್ನೇಹಿತ ಅವರ ಕೆಲಸ ನೋಡಿ ಏನು ಈ ನಮ್ಮ ರೈಲ್ವೆ ಖಾತೆ ಇರ್ತಕ್ಕಂಥ ನಮ್ಮ ವಿ ಸೋಮಣ್ಣ ಸಾಹೇಬರು ಅವರು ಒಂದೇನು ಒಂದು ಆಶೀರ್ವಾದ ಮಾಡಿ ರೈಲ್ವೆ ಇಲಾಖೆಯಲ್ಲಿ ಒಂದು ಝೂನ್ ಕಡೆಯಿಂದ ಒಂದು ಸದಸ್ಯನಾಗಿ ಮಾಡಿಕೊಂಡಿದ್ದಾರೆ. ಇದೇ ರೀತಿ ಕ್ರಾಂತಿರಾಜು ಇನ್ನು ಹೆಚ್ಚು ಒಂದು ಒಳ್ಳೊಳ್ಳೆ ಕೆಲಸ ಮಾಡಿ ಜನರ ಮನಸ್ಸು ಗೆಲ್ಲಿ. ಇದೇ ರೀತಿ ನಮ್ಮ ಏನು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಉನ್ನತ ಅಧಿಕಾರಿಗಳು ನನ್ನ ಸ್ನೇಹಿತ ಕ್ರಾಂತಿರಾಜು ಮಾಡ್ತಕ್ಕಂಥ ಕೆಲಸ ನೋಡಿ ಇನ್ನೂ ಒಂದು ಮುಂದಕ್ಕೆ ಒಂದು ಕಾರ್ಪೊರೇಟರ್ ಆಗ್ಬೋದು ಅಥವಾ ಎಮ್ ಎಲ್ ಎ ಆಗ್ಬೋದು. ನನ್ನ ಸ್ನೇಹಿತನ ಕಂಡ ಕನಸು ನನಸಲ್ಲಿ ಅಂತ ಹೇಳ್ತಾ ನಾನು ಈ ಥರ ಕಾರ್ಯಕ್ರಮ ಹೋಗ್ತಾ ಇದ್ದೀನಿ. ತಾವು ಒಂದು ಅವಕಾಶ ಕೊಟ್ಟರೆ ನನ್ನ ಕಾರ್ಯಕ್ರಮ ಮುಗಿಸಿ ವಿಶ್ ಮಾಡಿ ನಾನು ಮತ್ತೆ ಮತ್ತೆ ಹೇಳ್ತಾ ನನ್ನ ಎರಡು ಮಾತು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ತಮ್ಮ ಫ್ರೆಂಡ್ಶಿಪ್ ಆದ ಕ್ರಾಂತಿವೀರವರ ಹುಟ್ಟುಹಬ್ಬಕ್ಕೆ ಬಂದಿದ್ದೀರಾ, ಅವ್ರ ಬಗ್ಗೆ ಸ್ವಲ್ಪ.
ಆತ್ಮೀಯ ಗೆಳೆಯ, ಹುಟ್ಟು ಹೋರಾಟಗಾರ, ಕನ್ನಡ ಪರ ಸಂಘಟನೆಗಳಿಗೆ ಸದಾ ಆಶ್ರಯವನ್ನು ಕೊಡ್ತಾ ಕನ್ನಡಕ್ಕೋಸ್ಕರ ಎಲ್ಲ ತ್ಯಾಗಕ್ಕೂ ಸಿದ್ಧ ಅಂತ ಇರ್ತಕ್ಕಂಥ ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಭಾರತ ಸರ್ಕಾರದಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವ ನಿರ್ವಹಿಸ್ತಾ ಇರತಕ್ಕಂಥ ಕೇಂದ್ರೀಯ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರ ಆತ್ಮೀಯ ಬಳಗದಲ್ಲಿ ಗುರುತಿಸ್ಕೊಂಡು ಅವರೇ ನನ್ನ ಜೀವಾಳ ಅಂತ ಅಂತ ಇರ್ತಕ್ಕಂಥ ರಾಮನಿಗೆ ಹೆಂಗೆ ಹನುಮಂತನೋ ಆ ರೀತಿ ವಿ ಸೋಮಣ್ಣನವರಿಗೆ ಕ್ರಾಂತಿರಾಜು ಅಂತಕ್ಕಂಥದ್ದು ಮಹಾನ್ ಶಕ್ತಿಯಾಗಿ ಒಂದು ದೊಡ್ಡ ಒಂದು ಚೇತನವಾಗಿ ಸದಾ ಅವರ ಆಸೆ ಆಕಾಂಕ್ಷೆಗಳನ್ನು ಮತ್ತು ರಾಜಕೀಯವಾಗಿ ತನ್ನ ಜೀವನವನ್ನು ಮುಡಿಪಾಗಿರ್ಕರೆ ಮುಡಿ ಮುಡಿಪಾಗಿಟ್ಟಿರ್ತಕ್ಕಂಥ ನನ್ನ ಗೆಳೆಯ ಕ್ರಾಂತಿರಾಜು ಅವರ ಹುಟ್ಟು ದಿನದಂದು ಈ ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ಒಂದು ಸಂಗತಿ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್ ಮೋಹನ್ ನಾಯ್ಡು ಸರ್, ಇವತ್ತು ನಮ್ಮ ಧೀರ ಶೂರ ವೀರ ಕ್ರಾಂತಿರಾಜ್ ಅವರು ಹುಟ್ಟುಹಬ್ಬ ಬಂದಿದ್ದೀರಾ. ಹೀಗಿದ್ದಾಗ ತಾವು ಕಾಂಗ್ರೆಸ್ನಲ್ಲಿ ಬಹಳ ಪ್ರಭಾವಿ ನಾಯಕರು, ಪಾಂಡಿಚೇರಿ ಮತ್ತು ಒಂದು ಬೇರೆ ಒಂದು ವಲಯದಲ್ಲಿ ತಾವು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಗುಣ ಹೊತ್ಕೊಂಡಿದ್ದೀರಾ. ಅದೇಗನ್ನಿಸ್ತು ನೀವು ಕಾಂಗ್ರೆಸ್ಸಲ್ಲಿ ಒಂದು ಉನ್ನತ ಅಧಿ ಅಧಿಕಾರಿ ಆಗಿದ್ಕೊಂಡು ಈಗಾಗಲೇ ರೈಲ್ವೆ ಸಚಿವರು ಸೋಮಣ್ಣವರು ಆಗಮಿಸ್ತಾ ಅವ್ರ ಸಮಯ ಬರ್ತಾ ಇದೆ. ಒಂದು ಈ- ಈ ಒಂದು ವಿಚಾರದಲ್ಲಿ ನೀವೇನಾದ್ರು ಖಾತೆ ಬಗ್ಗೆ ಆಗಲಿ ಅಥವಾ ರೈಲ್ವೆ ಬಗ್ಗೆ ಆಗಲಿ ಅಥವಾ ಯಾವ ವಿಚಾರಕ್ಕೆ ತಾವು ಆಗಮಿಸಿ ಅಂತ ತಿಳಿಸ್ಕೊಡ್ತೀರಾ?
ಈ ಕಾರ್ಯಕ್ರಮಕ್ಕೆ ಸೋಮಣ್ಣವರು ಬರ್ತಾ ಇರತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಅಭಿಮಾನಿಗಳಿಗೆ ಮತ್ತು ನನಗೂ ಸಹ, ಅವರು ಒಂದು ನಾನು ಕಾಂಗ್ರೆಸ್ ಆಗಿದ್ದರು, ಅವರು ಭಾರತ ಸರ್ಕಾರದ ಒಂದು ಸಚಿವರು, ಅವರು ನಮಗೂ ಸಹ ಸಚಿವರೇ. ಹಾಗಾಗಿ ನಾನು ಅವರು ಆಗನ ಆಗಮನವನ್ನು ಬಹಳ ನಿರೀಕ್ಷೆಯಲ್ಲಿದ್ದೇನೆ, ಬಹಳ ಸಂತೋಷದಿಂದ ಕಾಯ್ತಾ ಇದ್ದೇನೆ. ಹಾಗೂ ಅವರು ಬಂದು ಕ್ರಾಂತಿ ರಾಜು ಅವ್ರಿಗೆ ಇನ್ನೂ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಅವರ ಒಂದು ಆಗಮನನೇ ಆ ಕ್ರಾಂತಿ ರಾಜುಗೆ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಮತ್ತು ಆ ವಿ ಸೋಮಣ್ಣ ಅಂತಕ್ಕಂಥದ್ದೇ ಒಂದು ಕ್ರಾಂತಿ ರಾಜುಗೆ ಒಂದು ಶಕ್ತಿ ಅಂತಕ್ಕಂಥದ್ದು ನನ್ನ ಭಾವನೆಯಾಗಿದೆ.
ಸರಿ ಸರ್, ಈಗ ಈ ಕಾರ್ಯಕ್ರಮಕ್ಕೆ ತಾವು ಚೆನ್ನೈಯಿಂದ ಬಂದ ಅಂತೇಳಿ ನಮಗೆ ಮಾಹಿತಿ ಇದೆ. ತಾವು ಒಬ್ಬರೇ ಬಂದ್ರ ಅಥವಾ ಏನಾದ್ರು ಆ, ಬೇರೆ ನಿಮ್ಮ ಯಾರು ಕಾಂಗ್ರೆಸ್ನವರ ಬೇರೆ ಬರ್ತಾ ಇದ್ದಾರೆ?
ಇಲ್ಲಿ ನನ್ನ ಇಲ್ಲಿ ನನ್ನ ಆತ್ಮೀಯ ಗೆಳೆಯದ ಗೆಳೆಯನ ಒಂದು ಹುಟ್ಟುಹಬ್ಬದ ಸಮಾರಂಭ ಆಗಿರೋದ್ರಿಂದ ಒಂದು ರಾಜಕೀಯದ ಒಂದು ವಿಚಾರಗಳನ್ನ ಬದಿಗೊತ್ತಿಟ್ಟು ಈ ಆತ್ಮೀಯ ಗೆಳೆಯನಿಗೆ ಒಂದು ಶುಭಾಶಯ ಕೋರ್ಲಿಕ್ಕೆ ನಾನು ಬಂದಿದ್ದೇನೆ. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿರ್ತಕ್ಕಂಥ ಯಾವುದೇ ಒಂದು ವಿಚಾರಗಳನ್ನ ನೀವು ನನ್ನ ಹತ್ರ ಪ್ರಸ್ತಾಪ ಮಾಡಿದ್ರೆ ಖಂಡಿತ ಅದಕ್ಕೆ ನಾನು ಉತ್ತರ ಕೊಡ್ತೇನೆ ಅಂತಕ್ಕಂಥದ್ದು ನನ್ನ ಭಾವನೆಯಾಗಿದೆ. ಕ್ರಾಂತಿ ರಾಜು ಅಂತಕ್ಕಂಥದ್ದು ಬರೀ ಒಂದು ಹೆಸರಲ್ಲ, ಅದು ಆ ಹೆಸರಲ್ಲೇ ಒಂದು ಒಂದು ಕ್ರಾಂತಿ ಇದೆ, ಆ ಶಕ್ತಿ ಇದೆ, ಆ ಚೇತನ ಇದೆ, ಒಂದು ಕಿಚ್ಚಿದೆ, ಒಂದು ಹುಮ್ಮಸ್ಸಿದೆ, ಆ ಪ್ರೀತಿ ಇದೆ, ಒಂದು ವಿಶ್ವಾಸ ಇದೆ, ಆ ಸ್ನೇಹ ಇದೆ, ಆ ತ್ಯಾಗ ಇದೆ. ಇಂಥ ಒಂದು ಆತ್ಮೀಯ ನನ್ನ ಸ್ನೇಹಿತ ಅನ್ನೋದು ಬಹಳ ಹೆಮ್ಮೆಯ ಸಂಗತಿ. ಮತ್ತು ಕನ್ನಡಕ್ಕೋಸ್ಕರ ಸದಾ ಆತ ತನ್ನನ್ನು ಏನಾದರೂ ಒಂದು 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 ಸಾಧನೆಯನ್ನು ಮಾಡಬೇಕು, ಕರ್ನಾಟಕಕ್ಕೆ ಯಾವುದಾದ್ರೂ ಒಂದು ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ತುಡಿತ ಆತನಲ್ಲಿ ನಾನು ಬಹಳ ನಾನು ಚಿಕ್ಕ ವಯಸ್ಸಿನಿಂದ ನಾನು ನೋಡಿ ನೋಡ್ಕೊಂಡು ಬಂದಿರತಕ್ಕಂಥವನು. ಕ್ರಾಂತಿರಾಜು ಮತ್ತು ನನ್ನ ಗೆಳೆತನ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇರತಕ್ಕಂಥದ್ದು. ಹಾಗಾಗಿ ಆತನ ಒಂದು ಆ ಚಲನವಲನಗಳು, ಅವನಲ್ಲಿರ್ತಕ್ಕಂಥ ಒಂದು ಆ ಒಂದು ಹುಮ್ಮಸ್ಸು, ಆ ಕನ್ನಡದ ಒಂದು ಕೆಚ್ಚದೆಯ ಒಂದು ಹೋರಾಟದ ಒಂದು ಕಿಚ್ಚು ಆತನಲ್ಲಿ ಇರೋದ್ರಿಂದ ಇವತ್ತು ಈ ಐವತ್ತನೇ ಒಂದು ಹುಟ್ಟಿದ ಹಬ್ಬ ಬಹಳ ಸೊಗಸಾಗಿ ಅವರ ಒಂದು ಆತ್ಮೀಯರು, ಕರ್ನಾಟಕಾದ್ಯಂತ ಬಂದಿರತಕ್ಕಂಥ ಅವರ ಅಭಿಮಾನಿಗಳು ಇದಕ್ಕೆ ಸಾಕ್ಷೀಭೂತ ಆಗ್ತದೆ, ಇದು ಒಂದು ಸಾಕ್ಷಿ ಗುಡ್ಡ ಆಗ್ತದೆ ಅಂತಕ್ಕಂಥ ಒಂದು ವಿಚಾರ ನನ್ನ ತುಂಬು ಹೃದಯದ ಒಂದು ಒಂದು ಆಶೀರ್ವಾದ ಮತ್ತು ಆ ತಾಯಿ ಚಾಮುಂಡೇಶ್ವರಿ ಎಲ್ಲ ಒಂದು ಶಕ್ತಿ ಕ್ರಾಂತಿ ರಾಜುಗೆ ಕೊಡಲಿ. ನನ್ನ ನನ್ನ ಶಕ್ತಿ, ನನ್ನ ಸಾಮರ್ಥ್ಯ ಏನಿದೆ ಅದನ್ನು ಸಹ ಕ್ರಾಂತಿ ರಾಜುಗೆ ಕೊಡಲಿ ಅಂತೇಳಿ ಈ ಹುಟ್ಟುಹಬ್ಬದ ಶುಭಾಶಯಗಳನ್ನ ಆತನಿಗೆ ನಾನು ತಿಳಿಸಿ, ಆ ತಾಯಿ ಚಾಮುಂಡೇಶ್ವರಿ ಎಲ್ಲವನ್ನೂ ಆತನಿಗೆ ಕರುಣಿಸ್ಲಿ. ಮುಂದೆ ಬರ್ತಕ್ಕಂಥ ಎಲ್ಲ ಒಂದು ಈ ಒಂದು ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತಕ್ಕಂಥದ್ದು ಈಗ ಗ್ರೇಟರ್ ಬ್ಯಾಂಗ್ಳೂರ್ ಆಗಿರ್ತಕ್ಕಂಥದ್ದು ಅವನ ಆಸೆಯಾಗಿದೆ. ಆ ಆಸೆ ಆಕಾಂಕ್ಷೆ ಈಡೇರಿಸಲಿ. ಅವರ ಗುರುಗಳಾಗಿರ್ತಕ್ಕಂಥ ವಿ ಸೋಮಣ್ಣವರು ಆತನಿಗೆ ಒಂದು ರಾಜಕೀಯದ ಒಂದು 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 ದಾರಿ ಮತ್ತು ಇನ್ನೊಂದು ಮಜಲಿಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದಕ್ಕೆ ಅವರು ಸಹಾಯ ಮಾಡ್ತಾ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾನು ತುಂಬು ಹೃದಯದಿಂದ ಆತನಲ್ಲಿ ಅವರಲ್ಲಿ ನಾನು ಬೇಡಿಕೊಂಡು ಮತ್ತೊಮ್ಮೆ ಮಗದೊಮ್ಮೆ ಕ್ರಾಂತಿರಾಜುಗೆ ಹುಟ್ಟುಹಬ್ಬದ ಹಾರ್ದಿಕ ಒಂದು ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ.
ನಾನು ಮೂಡ್ಲಪಾಳ್ಯದವಳು. ನಮ್ಮ ಹುಡುಗ ಚಿಕ್ಕ ವಯಸ್ಸಿಂದ ನಮ್ಗೆ ಗೊತ್ತು, ಒಳ್ಳೆ ಹುಡುಗ. ಎಲ್ಲೇ ನೋಡಿದ್ರು ಎಲ್ಲರಿಗೂ ಒಂದು ಅಭಿಮಾನಿ, ಒಳ್ಳೆ ಹುಡುಗ. ಎಲ್ಲ ದೇಶ ಸೇವೆ ಮಾಡೋಕ್ಕೆ ಅವನಂತ ಹುಡುಗ ಯಾರೂ ಇಲ್ಲ.
ನಮಸ್ಕಾರ, ನನ್ನ ಹೆಸರು ಸೈಯದ್ ಹನೀಫ್. ನಾನು ಗಂಗೊಂಡಳ್ಳಿಲಿ ಸಮಾಜ ಸೇವಕನಾಗಿದ್ದೀನಿ. ನಾನು ಕೂಡ ವಿ ಸೋಮಣ್ಣ ಅವರ ಅಭಿಮಾನಿ. ಆದರೆ ಕಾಂತಣ್ಣ ಭಾಳ ಸಮಾಜ ಸೇವಕ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಸ್ಲಮ್ ಬೋರ್ಡ್ ಮೆಂಬರ್ ಆಗಿದ್ದರು, ಈಗ ರೈಲ್ವೆ ಮೆಂಬರ್ ಆಗಿದ್ದಾರೆ. ನಮ್ಗೆ ಆಸೆ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಿ ದೇವ್ರವ್ರಿಗೆ ಆರೋಗ್ಯ ವಯಸ್ಸೆಲ್ಲ ಕೊಡಲಿ, ಇನ್ನೂ ಹೆಚ್ಚಾಗಿ ಪೋಸ್ಟ್ ಕೊಟ್ಟು ಸಾಹೇಬ್ರ ಜೊತೆ ಇನ್ನೂ ಹೆಚ್ಚು ಓಡಾಟ ಮಾಡಲಿ, ಸಾಹೇಬ್ರಿಗೆ ಶಕ್ತಿ ತುಂಬಲಿ. ಕಾಂತಣ್ಣನಿಗೆ ದೇವರು ಒಳ್ಳೇದು ಆರೋಗ್ಯ ಕೊಡಲಿ, ಅವ್ರ ಫ್ಯಾಮ್ಲಿಗೆ, ಅವ್ರ ಕುಟುಂಬಕ್ಕೆ. ನಾವೆಲ್ಲರೂ ಕೂಡ ಅವ್ರಿಗೆ ವಿನಂತಿ ಮಾಡ್ತೀವಿ, ಇನ್ನೂ ಹೆಚ್ಚಾಗಿ ಕೆಲಸ ಓಡಾಟ ಮಾಡಲಿ, ಸದಾ ನಾವು ಅವ್ರ ಜೊತೆ ಇರ್ತೀವಿ. ಕಾಂತಣ್ಣನಿಗೆ ವಿ ಸೋಮಣ್ಣ ಅವ್ರಿಗೆ ವಿ ಸೋಮಣ್ಣ ಅವ್ರದ್ದು ಆಶೀರ್ವಾದ ಇದೆ ಅಂತ ನಾವೆಲ್ಲರೂ ಹೇಳ್ಕೊತೀವಿ. ನಮಸ್ಕಾರ. ನಾವೆಲ್ಲರೂ ವಿ ಸೋಮಣ್ಣ ಅವರ ಅಭಿಮಾನಿಯಾಗಿ ಎಲ್ರಿಗೆ ಶುಭಾಶಯಗಳು ಕಾಂತಣ್ಣನ ಕೊಡ್ತಾ ಇದ್ದೀವಿ.
ಆತ್ಮೀಯರೇ, ಇಂದು ಒಬ್ಬ ಬಡ ಹುಡುಗ ಇಲ್ಲಿ ತನಕ ಬೆಳೀತಾನೆ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮಾತ್ರನೇ ಬೆಳೆಯಕ್ ಸಾಧ್ಯ. ದಿನ ಬೆಳಗ್ಗೆ ಒಂದು ಹೋರಾಟ, ಅದು ಹೋರಾಟ ಹೆಂಗಿರುತ್ತೆ ಅಂದ್ರೆ, ನಟರಾಜ್ ಫೋನ್ ಮಾಡ್ತಾರೆ, ಅಣ್ಣ ಯಾವ್ದೋ ಒಂದು ಹೋರಾಟ ಮಾಡ್ಬೇಕು, ಬರ್ತೀನಿ ಅಣ್ಣ. ನಮ್ಮ ನಾಯಕ್ ಶಿವಕುಮಾರ್ ನಾಯಕ್ ಬರ್ತಾರೆ, ಒಂದು ಹೋರಾಟ, ಬರ್ತೀನಣ್ಣ. ಪಾಲಣ್ಣ ಮಾಡ್ತಾರೆ, ಅದಕ್ಕೂ ಬರ್ತೀನಣ್ಣ. ನಾನು ಸಮಾನವಾದಂತ ಹೋರಾಟಗಾರರ ಜೊತೆ ಇರೋದು. ದಿನನಿತ್ಯ ಒಂದು ಚಿತ್ರಾನ್ನಕ್ಕೂ ಬೆಲೆ ಇಲ್ಲ, ಕಷ್ಟದಲ್ಲಿರುವಂತ ಒಬ್ಬ ಹೋರಾಟಗಾರನ ಜೊತೆ ಇರೋದು. ಇವತ್ತು ಕೋಟಿ ಕೋಟಿ ಕನ್ನಡದ ಹೆಸರಿನಲ್ಲಿ ಮಾಡಿದಂತ ಹೋರಾಟಗಾರರ ಜೊತೆ ನಾವಿಲ್ಲ.
ಕನ್ನಡದ ಹೆಸರನ್ನ ಹೇಳ್ಕೊಂಡು, ಕನ್ನಡದ ಶಾಲನ್ನು ಬಳಸ್ಕೊಂಡು, ನಮ್ಮ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು, ಅಂಬೇಡ್ಕರ್ ಶಾಲನ್ನ ಹಾಕೊಂಡು ಹೋರಾಟ ಮಾಡ್ಕೊಂಡು ಅವ್ಯವಹಾರ ಮಾಡೋರಂತ ಜೊತೆನಲ್ಲಿ ನಾನು ಇಲ್ಲ. ನಾನಿರೋದು ಒಬ್ಬ ನಿಷ್ಠಾವಂತರ ಹೋರಾಟಗಾರರು. ಅವ್ರ ಮನೆ ಹಿಂದೆ ನೋಡಿದ್ರೆ ಬಾಡಿಗೆ ಕಟ್ಟಿರಲ್ಲ, ಕರೆಂಟ್ ಬಿಲ್ ಕಟ್ಟಿರಲ್ಲ, ನೀರ್ ಬಿಲ್ ಕಟ್ಟಿರಲ್ಲ. ಒಬ್ಬ ಬಡ ಕುಟುಂಬದ ಹೋರಾಟಗಾರ ನನ್ನ ಹಿಂದೆ ಇರೋದು. ಇವತ್ತು ನೀವೆಲ್ಲ ಸೇರಿದ್ದೀರಾ ಅಂತಂದ್ರೆ ಕ್ರಾಂತಿರಾಜು ಒಬ್ಬ ನಿಷ್ಠಾವಂತ, ಒಬ್ಬ ಹೋರಾಟಗಾರ. ಎಲ್ಲೂ ಬೆಲೆ ಹಾಕ್ಲಿಲ್ಲ, ಯಾರ ಹೆಸರಲ್ಲೂ ಮೋಸ ಮಾಡ್ಲಿಲ್ಲ. ಯಾಕಂತಂದ್ರೆ ನೀವು ಇಷ್ಟೆಲ್ಲ ನನ್ನ ಹೊಗಳಬೇಕು ಅಂತಂದ್ರೆ ನಾನ್ ನಿಮ್ಮನ್ನು ಎಷ್ಟು ಮನಸ್ಸಿಂದ ಗೆದ್ದಿರ್ಬೋದು ಅಂತ ನನ್ಗೆ ಖುಷಿ ಆಗ್ತಾ ಇದೆ. ನನ್ ಜೊತೆ ಪಾಲಣ್ಣವ್ರವ್ರೆ, ಪಾಲಣ್ಣವ್ರ ಮನೆ ನೋಡಿದ್ರೆ ಚಿಕ್ಕದು. ಪಾಲಣ್ಣವರು ಒಂದು ಕಾರ್ಯಕ್ರಮ ಮಾಡಿದ್ರು, ಒಂದು ಬುಕ್ ಬಿಡುಗಡೆ ಮಾಡಿದ್ರು. ಯಾವ ಎಂ ಪಿಗೂ ಕಡಿಮೆ ಇಲ್ಲ, ಯಾವ ಎಂ ಎಲ್ ಎಗೂ ಕಡಿಮೆ ಇಲ್ಲ. ಅಷ್ಟು ಜನ ಸೇರಿದ್ರು. ಎಲ್ಲಿಂದ ಸೇರಿದ್ರು? ಮನಸ್ಸಿಂದ ಸೇರಿದ್ರು. ಇವತ್ತು ಕೋಟಿ ಬಂದು ಪಕ್ಕದಲ್ಲಿ ಹಾಸ್ಪಿಟ್ಲ್ ಇದೆ, ಸ್ಕ್ಯಾನಿಂಗ್ ಮಾಡಿದ್ರೆ ಅವ್ನಿಗೆ ಯಾವ್ದೋ ರೋಗ ಇರುತ್ತೆ. ಆ ರೋಗ ಬಂತು ಅಂದ್ರೆ ಹೋಯ್ತು. ಏನಮ್ಮ ನಿಜಮ್ಮ, ರೋಗ ಬಂತು ಅಂದ್ರೆ ಹೋಯ್ತು, ಯಾವ ಕೋಟಿನೂ ಕಾಪಾಡಲ್ಲ. ಆದ್ರೆ ಒಳ್ಳೆ ಮನ್ಸಿದ್ರೆ ನಿಜವಾಗ್ಲೂ ಎಲ್ಲಾನು ಕಾಪಾಡುತ್ತೆ. ಆ ಭ್ರಮೆನಲ್ಲಿ, ಆ ಇದ್ರಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತೆಲ್ಲ ಸೇರಿದ್ದೀರಿ. ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಕ್ ಬಂದಿರುವಂತ ಎಲ್ಲ ನನ್ನ ಮಹಿಳಾ, ನನ್ನ ಅಕ್ಕ ತಂಗಿಯರೇ ಹಾಗೂ ನನ್ನ ವಿಷ್ಣು ಅಭಿಮಾನಿಗಳೇ, ವಿಷ್ಣು ಅಭಿಮಾನಿಗಳು ನಾನು ಎಲ್ಲಿರ್ತೀನೋ ಅಲ್ಲಿ ಬಂದೇ ಬರ್ತಾರೆ. ಯಾಕಂತಂದ್ರೆ ಅಪ್ಪಟ ನಾನು ವಿಷ್ಣು ಅಭಿಮಾನಿ, ಅಪ್ಪಟ ಅಭಿಮಾನಿ, ಸಣ್ಣ ವಯಸ್ಸಿಂದ ವಿಷ್ಣು ಅಭಿಮಾನಿ ನಾನು. ವಿಷ್ಣುವರ್ಧನ್ ಪಿಕ್ಚರ್ ನೋಡ್ಕೊಂಡೇ ಬಂದವನು. ಅವರ ಆಗುಹೋಗುಗಳು, ಅವರ ನಟನೆಯನ್ನ ನಾನು ಹಂಗೆ ಕಾಪಿ ಮಾಡ್ಕೊಂಡು ಬಂದವನು. ಅದೇ ತರ ನನ್ನ ನೆಚ್ಚಿನ ನಾಯಕರು, ಜನಪ್ರಿಯ ನಾಯಕರು ವಿ ಸೋಮಣ್ಣನವರು. ವಿ ಸೋಮಣ್ಣನವರು ಅಂತಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸೋಮಣ್ಣ. ಸೋಮಣ್ಣನ ಎರಡ್ ಮೂರ್ ಸಲ ಸೋ ಸೋಲ್ಸಿದ್ರು, ಆದ್ರೂ ಇವತ್ತು ಗೆದ್ರು. ಅದ್ ಏನಕ್ಕೆ ಅಂತಂದ್ರೆ ಬಸವಣ್ಣನ ತತ್ವ ಅವರಲ್ಲಿದೆ. ಒಬ್ಬ ದಲಿತ, ಒಬ್ಬ ಕುರುಬ, ಒಬ್ಬ ಗೌಡ, ಲಿಂಗಾಯತ ಯಾವುದು ಇಲ್ಲ. ಸೋಮಣ್ಣ ಅವ್ರಿಗೆ ಯಾವ ಜಾತಿ ಇಲ್ಲ. ಆ ಜಾತಿ ಇದ್ದಿದ್ರೆ ನಾನು ಒಂದು ಮೆಂಬರ್ ಆಗ್ತಾ ಇರ್ಲಿಲ್ಲ, ನಾನು ಸ್ಲಂ ಬೋರ್ಡ್ ನಲ್ಲಿ ಒಂದು ಮೆಂಬರ್ ಆಗ್ತಾ ಇರ್ಲಿಲ್ಲ. ಒಬ್ಬ ಕಡು ಬಡವನ್ನ ಗುರುತಿಸಿ ನೀನು ಒಳ್ಳೆ ಹುಡುಗ ಅಂತ ಹೇಳಿ ನಿನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ನನ್ನ ರೈಲ್ವೆ ಬೋರ್ಡ್ ಮೆಂಬರ್ ಮಾಡಿದ್ದಾರೆ. ನಾನು ಇವತ್ತಿಗೂ ನಾನು ಸೋಮಣ್ಣ ಅವ್ರಿಗೆ ಹೇಳ್ತೀನಿ, ನನ್ನ ಗುರುಗಳು, ನಾನು ಒಬ್ಬ ನಿಷ್ಠಾವಂತ ರಾಜಕಾರಣಿ ಹತ್ರ ನಾನು ಇದ್ದೀನಿ ಅಂತ ನನ್ನ ಹೆಮ್ಮೆ ಇದೆ. ನನಗೆ ನಿಜವಾಗ್ಲೂ ಸೋಮಣ್ಣ ಅವರು ಅಂದ್ರೆ ಪಂಚಪ್ರಾಣ. ವಿಷ್ಣುವರ್ಧನ್ ಹೆಂಗೋ ಸೋಮಣ್ಣವರು ಪಂಚಪ್ರಾಣ. ಪಂಚಪ್ರಾಣ ಅಂದ್ರೆ ಅವರ ತಂದೆ ತಾಯಿಗಳು ಅವ್ರನ್ನ ಹೆಂಗೆ ಹರದಿ ಎತ್ತಿದಾರೋ ದೇವರು, ನಿಜವಾಗ್ಲೂ ನನಗೆ ಅವರು ದೇವರಿದ್ದಂಗೆ. ಅಂದ್ರೆ ಅವರ ಬಗ್ಗೆ ನಾನು ಏನು ಅಂತಂದ್ರೆ ಅವರಲ್ಲಿ ಕಲ್ಮಶ ಇಲ್ಲ. ಒಬ್ಬ ರಾಜಕಾರಣಿ ಕಲ್ಮಶ ಇರುತ್ತೆ, ರಾಜಕಾರಣಿ ಏನ್ ಬೇಕಾದ್ರೂ ಮಾಡ್ತಾನೆ, ಆದ್ರೆ ಅವ್ರು ಹಂಗ್ ಮಾಡೋದಿಲ್ಲ. ಕೆಲಸ, ಅಭಿವೃದ್ಧಿ. ಗೋವಿಂದರಾಜನಗರ, ವಿಜಯನಗರ ಒಂದ್ ರೌಂಡ್ ಹೊಡೆದು ಬಿಟ್ರೆ ಅಮ್ಮ, K S centre, I S centre, park, ಹೆರಿಗೆ ಹಾಸ್ಪಿಟ್ಲು, ಇದೆಲ್ಲ ಯಾರು ಅಂತಂದ್ರೆ ಯಾರು ಮಾಡಲ್ಲ. ಇವತ್ ಪಕ್ಕದಲ್ಲಿ ಒಂದ್ ಎಂ ಎಲ್ ಎ ಅವ್ರೆ, ಅದನ್ನ ಹೆಸರು ಹೇಳೋದ್ ಬೇಡ, ಏನೂ ಆಗಿಲ್ಲ ಅಲ್ಲಿ. ಅಂತವ್ರ ಜೊತೆ ನಾನು ಇದೀನಿ ಅಂತ ನಾನು ಹೆಮ್ಮೆ ಪಡ್ತೀನಿ. ಇವತ್ತು ನನ್ನ ಸಾಹೇಬ್ರು, ಜಡ್ಜ್ ಸಾಹೇಬ್ರು, ನಾನು ಫೋನ್ ಮಾಡಿದ ತಕ್ಷಣನೇ ನಾನು ಬರ್ತೀನಿ ಅಂದ್ರು. ಯಾಕಂದ್ರೆ ಜಡ್ಜ್ ಸಾಹೇಬ್ರು ಸುಮ್ನೆ ಬರಲ್ಲ, ಎಲ್ಲ ನಮ್ ಬಗ್ಗೆ ಎಲ್ಲ ತಿಳ್ಕೊಂಡಿರ್ತಾರೆ, ಯಾರು ಏನು ಹೆಂಗೆ ಅನ್ಬಿಟ್ಟು. ಆದ್ರೆ ಸಾಹೇಬ್ರು ಭಾರಿ ನನಗೆ ಕೃತಜ್ಞತೆ ಸಾಹೇಬ್ರೆ, ತಾವು ಬಂದಿದ್ದಕ್ಕೆ. ನಿಜವಾಗ್ಲೂ ನಾನು ಹೆಮ್ಮೆ ಪಡ್ತೀನಿ. ನಾವೆಲ್ಲ ಎಲ್ಲ ಸ್ನೇಹಿತರು ನನ್ನ ಹುಟ್ಟುಹಬ್ಬಕ್ಕೆ ಬಂದಿರೋದಕ್ಕೆ ನಾನು ಧನ್ಯವಾದಗಳು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್.